ನಮಸ್ಕಾರ ಸ್ನೇಹಿತರೆ, ಮೊನ್ನೆವರೆಗೂ ಜನಾರ್ದನ್ ರೆಡ್ಡಿಯವರು ಬಿ ಜೆ ಪಿಗೆ ಬರ್ತಾರೆ ಬರ್ತಾರೆ ಅನ್ನೋದೇ ಇತ್ತು. ಅವರು ಬಿ ಜೆ ಪಿಗೆ ಸಪೋರ್ಟ್ ಸಹ ಮಾಡಿದ್ರು. ಇವತ್ತು ರಾಜ್ಯಸಭಾ ಚುನಾವಣೆಯಾಗಿದೆ. ಈಗ ಬಿ ಜೆ ಪಿಯವರ ಪಾಲಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಆಗಿದೆ. ಇವತ್ತು ಜನಾರ್ದನ್ ರೆಡ್ಡಿಯವರು ಬಹುತೇಕ ಕಾಂಗ್ರೆಸ್ಗೆ ವೋಟ್ ಮಾಡಿದ ಸಾಧ್ಯತೆಯೇ ಜಾಸ್ತಿ ಇದೆ. ಡಿ ಕೆ ಶಿವಕುಮಾರ್ ತೆಕ್ಕೆಗೆ ಜನಾರ್ದನ್ ರೆಡ್ಡಿಯವರು ಬಿದ್ದಿದ್ದಾರೆ ಅನ್ನುವ ಪ್ರಶ್ನೆ ಕೂಡ ಇದೆ. ಇದರ ಮುನ್ಸೂಚನೆ ಸಿಕ್ಕಿದ್ದು ಯಾವಾಗ ಅಂದರೆ, ಬಜೆಟ್ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಬಜೆಟ್ ಮುಗಿಸಿ ಕೂತಿರ್ತಾರೆ. ಆಗ ಜನಾರ್ದನ್ ರೆಡ್ಡಿಯವರು ಸಿದ್ದರಾಮಯ್ಯನವರ ಹತ್ರ ಬಂದು ಕೈ ಕುಲುಕಿ ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ನಿಮ್ಮ ಬಜೆಟ್ ತುಂಬ ಚೆನ್ನಾಗಿ ಇತ್ತು ಅಂತ ಹೊಗಳಿಕೆ ಮಾತನ್ನು ಕೂಡ ಹೇಳ್ತಾರೆ. ಇದರ ಅರ್ಥ, ಇದರ ಇಂಡಿಕೇಶನ್ ಅವತ್ತೇ ಸಿಕ್ಕಿತ್ತು. ಜನಾರ್ದನ್ ರೆಡ್ಡಿಯವರು ಕಾಂಗ್ರೆಸ್ ಕಡೆ ವಾಲ್ತಾರ ಅನ್ನೋದು ಗ್ಯಾರಂಟಿ. ಅವತ್ತೇ ರೆಡ್ಡಿಯವರು ಇಂಡೈರೆಕ್ಟಾಗಿ ಬಿ ಜೆ ಪಿಯವರಿಗೆ ಮೆಸೇಜ್ ಕೂಡ ಕೊಟ್ಟಿದ್ದರು, ನಾನು ನಿಮ್ಮ ಪಕ್ಷಕ್ಕೆ ಬರಲ್ಲ ಅಂತ, ನಮ್ಮ ಪಕ್ಷನ ನಿಮ್ಮ ಪಕ್ಷಕ್ಕೆ ವಿಲೀನ ಮಾಡಲ್ಲ ಅಂತ. ಸ್ನೇಹಿತರೆ, ನೆನಪಿರಬಹುದು, ಮೊನ್ನೆ ಮೊನ್ನೆ ತನಕ ರೆಡ್ಡಿಯವರು ಅವರಾಗೆ ಬಿ ಜೆ ಪಿ ಹತ್ರ ಹೋಗ್ತಾ ಇದ್ರು, ನನ್ನನ್ನು ಸೇರಿಸಿಕೊಳ್ಳಿ ಅಂತ. ಆದರೆ ಬಿ ಜೆ ಪಿಯವರು ಅವರನ್ನು ನೆಗ್ಲೆಕ್ಟ್ ಮಾಡ್ತಾನೆ ಬಂದರು. ಆದರೆ ಈಗ ರಾಜ್ಯಸಭಾ ಚುನಾವಣೆ ಇದ್ದಿದ್ದರಿಂದ ಅವರ ನೆನಪಾಗಿದೆ. ಬಳ್ಳಾರಿಯಲ್ಲಿ ಬೇರೆ ಲೋಕಸಭಾ ಚುನಾವಣೆ ನಡೆಯಲಿದೆ. ಅಲ್ಲಿ ಜನಾರ್ದನ ರೆಡ್ಡಿಯವರ ಪ್ರಭಾವ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಅವರ ಸಪೋರ್ಟ್ ಇದ್ದರೆ ಬಿ ಜೆ ಪಿಯವರು ಅಲ್ಲಿ ಗೆಲ್ಲುವ ಸಾಧ್ಯತೆ ಜಾಸ್ತಿ ಇದೆ. ಇದೆಲ್ಲದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕೊನೆ ತನಕ ವಿಡಿಯೋವನ್ನು ನೋಡಿ. ಮೊನ್ನೆ ಬೇರೆ ಒಂದು ಪಿ ಮಾರ್ಕ್ ಸಮೀಕ್ಷೆ ವರದಿ ಮಾಡಿತ್ತು. ಅದರಲ್ಲಿ ಬಳ್ಳಾರಿನ ಬಿ ಜೆ ಪಿ ಕಳೆದುಕೊಳ್ಳಲಿದೆ ಅಂತ. ಇದು ಸಹ ಬಿ ಜೆ ಪಿಯವರ ನಿದ್ದೆಗೆಡಿಸಿದೆ ಸ್ನೇಹಿತರೆ. ಬಳ್ಳಾರಿಯಲ್ಲಿ ಈಗ ಗೆಲ್ಲಬೇಕು ಅಂದರೆ ರೆಡ್ಡಿಯವರ ಬೆಂಬಲ ಬೇಕೇ ಬೇಕು ಅನ್ನೋ ಪರಿಸ್ಥಿತಿ ಬಿ ಜೆ ಪಿಗೆ ಬಂದಿದೆ ಎಂದರೂ ತಪ್ಪಾಗೋದಿಲ್ಲ. ಈ ಹಿಂದೆಯೇ ಬಿ ಜೆ ಪಿ ಕರ್ನಾಟಕ ಘಟಕದವರು ರೆಡ್ಡಿಯವರನ್ನು ಪಕ್ಷಕ್ಕೆ ಸೇರಿಸಿಕೊಳ್ಳಬೇಕು ಅಥವಾ ಆ ಪಕ್ಷವನ್ನು ನಮ್ಮ ಪಕ್ಷಕ್ಕೆ ವಿಲೀನ ಮಾಡಿಕೊಳ್ಳಬೇಕು ಅಂತ ಡಿಸೈಡ್ ಮಾಡಿದ್ರು. ಈ ನಿರ್ಣಯವನ್ನು ಕೇಂದ್ರದ ಮುಂದೆ ಕೂಡ ಇಟ್ಟಿದ್ರು. ಆದರೆ ಕೇಂದ್ರದವರು ಇದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೂಡ ಮಾಡಲಿಲ್ಲ. ಅವರ ಮನಸ್ಸಿನಲ್ಲಿ ಏನಿತ್ತಪ್ಪ ಅಂದರೆ, ರೆಡ್ಡಿಯವರು ಬ್ಯಾಡ್ ನೇಮ್ ತಗೊಂಡಿದ್ದಾರೆ, ಒಂದು ಪ್ರಕರಣದಲ್ಲಿ ಜೈಲಿಗೆ ಸಹ ಹೋಗಿ ಬಂದಿದ್ದಾರೆ, ಅವರನ್ನು ಪಾರ್ಟಿಗೆ ತಗೊಂಡ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳಿ ಕೇಂದ್ರದ ನಾಯಕರಿಗೆ ಭಯ ಇತ್ತು ಸ್ನೇಹಿತರೆ. ಅವರು ಏನು ಪ್ಲಾನ್ ಮಾಡಿದ್ರಪ್ಪ ಅಂದರೆ, ಲೋಕಸಭೆ ಚುನಾವಣೆ ಆದ ಮೇಲೆ ಜನಾರ್ದನ್ ರೆಡ್ಡಿಯವರನ್ನು ಪಕ್ಷಕ್ಕೆ ಸೇರಿಸಿಕೊಳ್ಳೋಣ ಅಂತ ರಾಜ್ಯ ಬಿ ಜೆ ಪಿ ನಾಯಕರುಗಳೆಲ್ಲ ಇದರ ಬಗ್ಗೆ ಸೂಚನೆ ಕೊಡ್ತಾನೆ ಇದ್ರು ಕೇಂದ್ರದ ನಾಯಕರುಗಳಿಗೆ. ಜನಾರ್ದನ್ ರೆಡ್ಡಿಯವರು ನಮಗೆ ಎಗೆನೆಸ್ಟ್ ಹೋಗೋ ಮುಂಚೆನೇ ನಿರ್ಣಯ ತೆಗೆದುಕೊಳ್ಳಿ ಅಂತ ಹೇಳಿದರು. ಆದರೆ ನಿರ್ಣಯ ಲೇಟ್ ಆಗಿದೆ. ಈಗ ರೆಡ್ಡಿಯವರು ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಾರೆ. ಜನಾರ್ದನ್ ರೆಡ್ಡಿಯವರು ಸಂದೇಶವನ್ನು bjpಯವರಿಗೆ ಅವಾಗಲೇ ಕಳಿಸಿದ್ರು ಅಂತ ಮಾಹಿತಿ ಕೂಡ ಲಭ್ಯವಾಗಿತ್ತು. ನನ್ನನ್ನು ಪಕ್ಷಕ್ಕೆ ಸೇರಿಸಿಕೊಳ್ಳೋದಾದರೆ ಲೋಕಸಭೆ ಎಲೆಕ್ಷನ್ ಮುಂಚೆನೇ ಸೇರಿಸಿಕೊಳ್ಳಿ, ಇಲ್ಲ ಅಂದರೆ ನಾನು ಬರಲ್ಲ ಅಂತ ಮೊನ್ನೆ ಮೊನ್ನೆ ತನಕನೂ ರೆಡ್ಡಿಯವರು ಹೇಳ್ತಾನೆ ಇದ್ದರು. ಇತ್ತ ಕಡೆ bsy ಮತ್ತು ವಿಜಯೇಂದ್ರರವರ ಕ್ಯಾಂಪ್ನಲ್ಲಿ ಕಾಣಿಸ್ತಾ ಇದ್ರು ಜನಾರ್ದನ್ ರೆಡ್ಡಿಯವರು. ಹೇಗಿದ್ರೂ ಅವರ ಪಕ್ಷ ಬೇರೆ ಇದೆ. ರಾಜ್ಯಸಭೆಯಲ್ಲಿ ಅಕಸ್ಮಾತ್ ಏನಾದರೂ ರೆಡ್ಡಿಯವರು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿದರೆ ಕ್ರಾಸ್ ವೋಟಿಂಗ್ ಅಂತ ಬರೋದಿಲ್ಲ. ಯಾಕಂದರೆ ಅವರ ಪಕ್ಷನೇ ಬೇರೆ, ಅದು ಅವರ ಇಷ್ಟ ಬಂದಿರೋ ಪಕ್ಷಕ್ಕೆ ವೋಟ್ ಮಾಡಬಹುದು. ಸಿಚುಯೇಷನ್ ಬಹಳ ಕ್ರಿಟಿಕಲ್ ಆಗಿದೆ. ಒಂದೊಂದು ವೋಟ್ ಕೂಡ ತುಂಬಾ ಮುಖ್ಯನೇ. ಕಾಂಗ್ರೆಸ್ಗೆ ಮಾಸ್ಟರ್ ಸ್ಟ್ರೋಕ್ ಕೊಡಬೇಕು ಅಂತ ದಳ ಮತ್ತು bjpಯವರು ಐದನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿಯವರನ್ನು ನಿಲ್ಲಿಸಿದ್ರು. ಇಲ್ಲಿ ಆಯ್ಕೆಗೆ ಇರೋದು ನಾಲ್ಕು ಅಭ್ಯರ್ಥಿಗಳಿಗೆ ಅವಕಾಶ. ಮೂರು ಅಭ್ಯರ್ಥಿಗಳು ಕಾಂಗ್ರೆಸ್ಸಿಂದ, ಒಂದು ಅಭ್ಯರ್ಥಿ bjpಯಿಂದ ಆಗಬಹುದು ಅಷ್ಟೇ. ಒಬ್ಬ ಅಭ್ಯರ್ಥಿಯ ಆಯ್ಕೆಗೆ ನಲವತ್ತೈದು ಜನ ಶಾಸಕರ ಮತ ಬೇಕಾಗಿರುತ್ತೆ ಸ್ನೇಹಿತರೆ. bjpಯವರು ಜನಾರ್ದನ ರೆಡ್ಡಿಯವರನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ. ಹೇಗಿದ್ರೂ ರೆಡ್ಡಿಯವರು ನಮ್ಮ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ಕೊಡಬಹುದು, ಕೊಟ್ಟೇ ಕೊಡ್ತಾರೆ ಅನ್ನೋ ಮನಸ್ಥಿತಿಯಲ್ಲಿ bjpಯವರಿದ್ದರು. ಅದೆಲ್ಲ ಈಗ ಉಲ್ಟಾ ಆಗಿದೆ. ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ರಣತಂತ್ರ ಈಗ ಮೇಲಾಗಿದೆ ಅಂದರೂ ಕೂಡ ತಪ್ಪಾಗಲ್ಲ ಸ್ನೇಹಿತರೆ. ಒಂದು ವಾರದ ಹಿಂದೆ ರೆಡ್ಡಿ ನಡೆ bjp ಕಡೆ ಅಂತ ಇತ್ತು, ಮಾಧ್ಯಮದಲ್ಲೆಲ್ಲ ಸುದ್ದಿ ಹರಿದಾಡ್ತಿತ್ತು. ಆದರೆ ಜನಾರ್ದನ್ ರೆಡ್ಡಿಯವರು ಈಗ ಕೊಟ್ಟಿದ್ದಾರೆ bjpಗೆ ಬಹುದೊಡ್ಡ ಶಾಕ್ ಅಂದರೂ ತಪ್ಪಾಗಲ್ಲ. ಕಳೆದ ವಾರಗಳ ಹಿಂದೆ ಮಂಡ್ಯದಲ್ಲಿ ನಡೆದ ಧ್ವಜ ವಿವಾದದಲ್ಲಿ ರೆಡ್ಡಿಯವರು ದಿಢೀರಂತ ಕಾಣಿಸಿಕೊಂಡ್ರು. ಅಲ್ಲಿ ಸುಮ್ಮನೆ ಇರಲಿಲ್ಲ ರೆಡ್ಡಿಯವರು. ನನ್ನ ಬೆಂಬಲ bjpಗೆ, ನನ್ನ ಬೆಂಬಲ ಹನುಮ ಧ್ವಜಕ್ಕೆ ಅಂತ ಹೇಳಿದರು. ಪ್ರತಿಭಟನೆಯಲ್ಲೂ ಕೂಡ ಕಾಣಿಸಿಕೊಂಡ್ರು ಅಂತ ಜನಾರ್ದನ್ ರೆಡ್ಡಿಯವರು ಈಗ ಉಲ್ಟಾ ಹೊಡೆದಿದ್ದಾರೆ. ನಾನು ಹನುಮನಿಗೋಸ್ಕರ ಗಂಗಾವತಿಯಿಂದ ಮಂಡ್ಯಕ್ಕೆ ಬಂದಿದ್ದೇನೆ ಅಂತ ಹೇಳಿದರು. ಮೋದಿಯವರನ್ನು ಪ್ರಧಾನಿ ಮಾಡೋಕ್ಕೆ ನಾನು bjpಗೆ ಸಪೋರ್ಟ್ ಮಾಡ್ತೀನಿ ಅಂತ ಕೂಡ ಹೇಳಿದರು. ಕಳೆದ ಬಾರಿ ಗಂಗಾವತಿಯಿಂದ ಸ್ಪರ್ಧಿಸಿದ್ದ ರೆಡ್ಡಿಯವರು ಗೆದ್ದು ಬಂದು ನಾನು ಇನ್ನೂ ಗಟ್ಟಿಯಾಗಿದ್ದೇನೆ, ನನಗೆ ರಾಜಕೀಯ ಮಾಡೋಕ್ಕೆ ಕೂಡ ಬರುತ್ತೆ ಅಂತೇಳಿ ಸ್ವಂತ ಪಕ್ಷ ಕಟ್ಟಿ ಗೆದ್ದು ತೋರಿಸಿದ್ರು. ಬಳ್ಳಾರಿಯಲ್ಲಿ ಸೋಮಶೇಖರ್ ರೆಡ್ಡಿಯವರು ಸೋಲೋಕೆ ಜನಾರ್ದನ್ ರೆಡ್ಡಿನೇ ಕಾರಣ ಆಗಿದ್ರು. ಈಗ ಎಂ ಪಿ ಎಲೆಕ್ಷನ್ ಕೂಡ ಬಂದಿದೆ. ಬಳ್ಳಾರಿಯಲ್ಲಿ bjp ಸೋಲುತ್ತೆ ಅಂತ ಪಿ ಮಾರ್ಕ್ ಸಮೀಕ್ಷೆ ವರದಿ ಮಾಡಿದೆ. ಇಂಥ ಪರಿಸ್ಥಿತಿಯಲ್ಲಿ ಜನಾರ್ದನ್ ರೆಡ್ಡಿಯವರ ಬೆಂಬಲ ಏನಾದರೂ ಸಿಗಲಿಲ್ಲ ಅಂದರೆ ಖಂಡಿತ bjpಗೆ ಇದು ದೊಡ್ಡ ಹೊಡೆತ ಅಂತಾನೆ ವಿಶ್ಲೇಷಣೆ ಮಾಡಬಹುದು ಸ್ನೇಹಿತರೆ. ಜನಾರ್ದನ್ ರೆಡ್ಡಿಯವರ ಆಪ್ತ ಗೆಳೆಯ sriramuluರವರು bjpಯ ಟಿಕೆಟಿಂದ ಲೋಕಸಭೆಗೆ ಇಳಿಬೇಕು ಎಂದು ಡಿಸೈಡ್ ಕೂಡ ಮಾಡಿದ್ದಾರೆ. ಹಾಗಾಗಿ ಅವರು ಜನಾರ್ದನ್ ರೆಡ್ಡಿಯವರ ಪರವಾಗಿ ಬ್ಯಾಟಿಂಗ್ ಮಾಡೋಕೆ ದೆಹಲಿಗೆ ಕೂಡ ಹೋಗಿ ವರಿಷ್ಠರ ಜೊತೆ ಮಾತನಾಡಿದ್ರು. ಆದರೆ ಇವೆಲ್ಲಕ್ಕೂ ಜನಾರ್ದನ್ ರೆಡ್ಡಿಯವರು ಆಗ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಟ್ಟಿದ್ರು. ಆದರೆ ಬದಲಾದ ಸನ್ನಿವೇಶಗಳಿಂದಾಗಿ ಈಗ ಜನಾರ್ದನ್ ರೆಡ್ಡಿಯವರು ಕಾಂಗ್ರೆಸ್ ಕಡೆ ವಾಲಿದ್ದಾರೆ ಅಂದರೂ ತಪ್ಪಾಗಲ್ಲ ಸ್ನೇಹಿತರೆ. ಅವರು ಕಾಂಗ್ರೆಸ್ ಕಡೆ ವಾಲ್ತಾ ಇರುವುದಕ್ಕೆ ಅಷ್ಟೇನು ಆಶ್ಚರ್ಯ ಅನಿಸಲ್ಲ. ಯಾಕಂದರೆ ಅವರು ಒಬ್ಬ ಎಮ್ ಎಲ್ ಎ, ಅವರು ಅವರ ಕ್ಷೇತ್ರದ ಅಭಿವೃದ್ಧಿನೂ ನೋಡಬೇಕಾಗುತ್ತೆ. ಅವರ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಕೊಡೋದು ಯಾರು? ಕಾಂಗ್ರೆಸ್ ಸರ್ಕಾರ. ಅವರು ಎಂ ಪಿ ಆಗಿದ್ದರೆ bjpಗೆ ಸಪೋರ್ಟ್ ಮಾಡ್ತಾ ಇದ್ರೇನೋ, ಆದರೆ ಅವರು ಈಗ ಎಮ್ ಎಲ್ ಎ ಆಗಿರೋದ್ರಿಂದ ಅವರ ಕೆಲಸ ಕಾರ್ಯಗಳು ಆಗಬೇಕಾಗಿರೋದ್ರಿಂದ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಆಶ್ಚರ್ಯವೇನಿಲ್ಲ. ಆದರೆ ರೆಡ್ಡಿಯವರ ಈ ನಡೆಯಿಂದ bjpಯವರಿಗೆ ರಾಜ್ಯಸಭೆ ಚುನಾವಣೆಯಲ್ಲಿ ಸೋಲಾಗುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ ಸ್ನೇಹಿತರೆ. ನಾನು ಕೊಟ್ಟಿರುವ ಈ ಒಂದು ಚಿಕ್ಕ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೆಚ್ಚೆಚ್ಚು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹೀಗೆ ನನ್ನ ವಿಡಿಯೋಗಳನ್ನು ನೋಡ್ತಾ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.